ವಿಜಯಪುರ ಪಟ್ಟಣದ ಇಂದಿರಾನಗರದ ಲಾರಿ ಚಾಲಕ ಪಿಳ್ಳಪ್ಪ ಅವರಿಗೆ ಸಿಕ್ಕಿದ್ದ ಆಮೆಯೊಂದನ್ನು ರಕ್ಷಿಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಹಸ್ತಾಂತರಿಸಿದರು. ಕಳೆದ ಶನಿವಾರ ಮಳೆ ಬೀಳುವ ಸಮಯದಲ್ಲಿ ಕೋಲಾರ ರಸ್ತೆಯಲ್ಲಿ ರಸ್ತೆಗೆ ಬಂದಿದ್ದ ಸುಮಾರು ಒಂದು ವರ್ಷದ ಆಮೆಯನ್ನು ವಾಹನಗಳಿಗೆ ಸಿಕ್ಕದಂತೆ ರಕ್ಷಿಸಿದ್ದಾರೆ. ಈ ಕುರಿತು ಅರಣ್ಯ ಇಲಾಖೆಯ ವಿಜಯಪುರ ಶಾಖೆಯ ಉಪವಲಯ ಅರಣ್ಯಾಧಿಕಾರಿ ರೆಹಮಾನ್ ಅವರಿಗೆ ಮಾಹಿತಿ ನೀಡಿ ಆಮೆಯನ್ನು ಹಸ್ತಾಂತರಿಸಿದರು. ಆಮೆಯನ್ನ ವಶಕ್ಕೆ ಪಡೆದ ಉಪವಲಯ ಅರಣ್ಯಾಧಿಕಾರಿ ರೆಹಮಾನ್ ಮಾತನಾಡಿ, ವಾಹನಗಳಿಗೆ ಸಿಲುಕುತ್ತಿದ್ದ ಆಮೆಯನ್ನ ರಕ್ಷಣೆ ಮಾಡಿ ಇಲಾಖೆಗೆ ಒಪ್ಪಿಸಿರುವುದು ಶ್ಲಾಘನೀಯವಾಗಿದೆ. ಮಳೆಗಾಲದಲ್ಲಿ ಆಮೆಗಳು ಸಹಜವಾಗಿ ರಸ್ತೆಗಳಿಗೆ ಬರುತ್ತವೆ, ಮನೆಗಳ ಸಮೀಪಕ್ಕೂ ಬರುತ್ತವೆ. ಅಂಥವುಗಳನ್ನು ರಕ್ಷಣೆ ಮಾಡಿ ಇಲಾಖೆಗೆ ಒಪ್ಪಿಸಬೇಕು. ಯಾವುದೇ ಕಾರಣಕ್ಕೂ ಮನೆಗಳಲ್ಲಿ ಸಾಕುವುದಕ್ಕೆ ಇಟ್ಟುಕೊಳ್ಳಬಾರದು. ನಾವು ವಶಕ್ಕೆ ಪಡೆದಿರುವ ಆಮೆಯನ್ನ ತಾಲೂಕಿನ ಕೋಡಿಮಂಚೇನಹಳ್ಳಿ ಬಳಿಯ ಅರಣ್ಯ ಪ್ರದೇಶದ ಬಳಿಯಿರುವ ಕೆರೆಗೆ ಬಿಡಲಾಗುತ್ತದೆ ಎಂದರು. ಗಸ್ತು ಅರಣ್ಯ ಪಾಲಕ ಅನಿಲ್, ಅರಣ್ಯ ವೀಕ್ಷಕರಾದ ವೆಂಕಟೇಶ್, ಮುನೇಗೌಡ, ಚಾಲಕ ಪಿಳ್ಳಪ್ಪ, ಸ್ಥಳೀಯರಾದ ಕನಕರಾಜು, ವಿ ಕೃಷ್ಣಮೂರ್ತಿ ಇದ್ದರು.
ಬಿಡಿ ಸರ್. ಹಾಂ, ಹಂಗೆ ಕನಕರಾಜ ಹಿಂದಕ್ಕೆ ಬಾ.
ಅಣ್ಣ, ನೀವು ಮುಂದೆ ಬನ್ನಿ. ಅಣ್ಣ, ನೀವು ಬರ್ರಿ. ನಿಂತ್ಕೊಳ್ಳಿ ಹಿಂಗೆ.
ಹಂಗೆ.
ಕರೆಕ್ಟಾಗಿ ಬಂದೈತೆ ಸರ್.
ಹ್ಞೂ.
ಅದಕ್ಕೆ ಡಬ್ಬ ಚಿಕ್ಕದಾಯಿತು. ಒಂದು ಸ್ವಲ್ಪ ಬೇಸನ್ ಥರ ಇದ್ದಿದ್ರೆ ಸುತ್ತಲಿಕ್ಕಿರೋದು.
ನಮ್ಮ ಸಂಯುಕ್ತ ಕರ್ನಾಟಕ ರಿಪೋರ್ಟರ್ ಸತೀಶ್ ಅಣ್ಣ ನಾವೆಲ್ಲ ಇಲ್ಲೇ ಕಾಯ್ತಾ ಇದ್ದು ನಮ್ಮ ಆಫೀಸ್ ಹತ್ರ, ನೀವು ಬರ್ತೀರಿ ಅಂತ. ಹ್ಞೂ, ಬನ್ನಿ ಬನ್ನಿ ಬರ್ರಿ ಬೇಗ.
ಎಷ್ಟಣ್ಣ ಬಾಡಿಗೆ ಇದಕ್ಕೆ?
ಹಾಂ, ಎರಡು
ಬಾಡಿಗೆ ಅಲ್ಲೇ ಎಲ್ಲಾರ ನಿಯರಾಗಿ ಯಾವ್ದಾನ ಒಂದು ಬಾಡಿಗೆ ತಗೊಂಡು.
ತಿಪ್ಪೆ.
ಕಾಲು ಬಿಟ್ಟಿಲ್ಲ ಕೆಳಗಡೆ. ಬೇಡ, ಕಾಲು ಬಿಟ್ಟಿಲ್ಲ ಆಚೆ.
ಇಲ್ಲ, ಅವು ನೀರಾಗಿದ್ರೆ ಬಿಡ್ತದೆ, ಆಚೆ ಬಂದ್ರೆ ಬಿಟ್ಟಿಲ್ಲ.
ಹಾಂ, ಇಲ್ಲ, ಹಂಗೆ ಓಡಾಡ್ತವೆ.
ಜನ ಇದ್ದಾರಲ್ಲ.
ಅದನ್ನೆಲ್ಲ ಹೊಟ್ಟೆ ಕೊಟ್ಟಿದ್ದೀರಿ.
ಹಾಂ, ಇಲ್ಲ, ಬದುಕದೆ ಹೆಂಗೆ ಪಾಪ ಅದು. ಅಲ್ಲಣ್ಣ, ಅದು ಸೃಷ್ಟಿನಾಗ ಅದಕ್ಕೆ ಸ್ಪ ಪ್ರೊಟೆಕ್ಷನ್ ನೋಡು, ಎಷ್ಟು ನೀಟಾಗೈತೆ ನೋಡಿ.
ಹೌದು,
ಹಾಂ, ಇದನ್ನ ಈ ಈ ಪ್ರಾಣಿ ನೋಡ್ಕೊಂಡು ಏನೋ.
ಉಲ್ಟಾನೆ ಹಾಕು.
ఎన్ని ట్రిపుల్ వేసిండ్రా?
ಉಲ್ಟಾನೆ ಹಾಕು.
ఎన్ని ట్రిపుల్ వేసిండ్రా?
ಉಲ್ಟಾನೆ ಹಾಕು.
ఎన్ని ట్రిపుల్ వేసిండ్రా?
ಹ್ಞೂ.
ನಮ್ಮ ಟ್ರೀ ಪಾರ್ಕ್ ಹತ್ರ ಒಂದು ಕೆರೆ ಇದೆ, ಕೆರೆಯಲ್ಲಿ ಬಿಟ್ಬಿಡ್ತೀವಿ.
ಹ್ಞೂ. ಎಲ್ಲಿ ಸರ್ ಪ್ಲೇಸು?
ನಮ್ಮ ಆಫೀಸ್ ಕೋಡಿ ಮಂಚನಹಳ್ಳಿ ಕೆರೆ ಹತ್ರ.
ಕೋಡಿಮಂಚನಹಳ್ಳಿ. ಹಾಂ.
ಸರ್, ನಿಮ್ಗೆ ಒಪ್ಸೋರಲ್ಲ, ಅವ್ರಿಗೆ ಏನು ಹೇಳ್ತೀರಾ ಸರ್?
ಅದು ಒಳ್ಳೆ ಕೆಲಸ. ಎಲ್ಲ ರೋಡಲ್ಲಿ ಸಿಕ್ಕಿರೋದನ್ನು ತೊಗೊಂಬಂದು ಕೊಟ್ಟಿರೋದ್ರಿಂದ ಇದನ್ನು ನಾವು ರಕ್ಷಣೆ ಮಾಡಿದಂಗೆ ಆಯಿತು. ಅವ್ರಿಗೆ ಧನ್ಯವಾದ. ಎಲ್ಲಿ ಸಿಕ್ತು ನಿಮಗಿದು?
ನಮ್ಗೆ ಇಲ್ಲಿ ಹೆಚ್ಚು ಕಾಸು.
H cross.
ತಿಪ್ಪದಿ ಊಟ ತಿಪ್ಪ. ಹ್ಞೂ
ಇಲ್ಲ, ಕಲ್ಲಿದ್ದಂಗೆ ಐತೆ.
ಹ್ಞೂ ಹ್ಞೂ ಕಲ್ಲಿಗಿಂತ ಗಟ್ಟಿ.
ತುಂಬ ದಿವಸ ಯಾವುದೋ ನೀರಲ್ಲಿ ಇದ್ದಂಗೆ ಐತಣ್ಣ ಅದೆಲ್ಲ.
ಡ್ರಮ್ಮಲ್ಲಿ ಹಾಕಿದ್ದೆ ನಾವು.
ಹಾಂ.